Govinda Govinda. ನಾವೆಲ್ಲರೂ ತಿರುಪತಿಗೆ ಹೋಗಬೇಕು ಅಂದರೆ ಆಂಧ್ರ ಪ್ರದೇಶದಲ್ಲಿರುವಂಥ ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಹೋಗಬೇಕು. ಆ ರಶಲ್ಲಿ ನಿಂತು, ಆ ಕ್ಯೂವಲ್ಲಿ ನಿಂತು, ಆ ಸ್ವಾಮಿಯ ದರ್ಶನ ತಗೊಂಡು ತಿರುಪತಿ ಲಡ್ಡು ತೊಗೊಂಡು ಹೋಗೋದು ಎಷ್ಟು ಚೆಂದ ಅಲ್ವಾ? ಅದೇ ರೀತಿ ನಾವು ಬೆಂಗಳೂರಲ್ಲೇ ಒಂದು ತಿರುಪತಿ ಇದೆ, ಅದು ತಿರುಮಲ ತಿರುಪತಿ ಅವರ ಬ್ರ್ಯಾಂಚು ಆದಂತಹ ಟಿ ಟಿ ಡಿ ಅವರ ಬ್ರ್ಯಾಂಚೇ ಒಂದು ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ಇರುವಂಥ ವೈಯಾಲಿ ಕಾವಲಲ್ಲಿ ಒಂದು ಸಖತ್ತಾಗಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲೇ ನಾವು ಆ ದೇ ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಬೋದು. ಈಗ ತಿರುಮಲ ತಿರುಪತಿಗೆ ಹೋಗೋಕ್ಕಾಗದೇ ಇರೋರು ಯಾರಾದರೂ ಇದ್ದರೆ ಖಂಡಿತ ನೀವು ಇಲ್ಲೇ ಬೆಂಗಳೂರು ಮಲ್ಲೇಶ್ವರಮಲ್ಲಿರುವಂಥ ಟಿ ಟಿ ಡಿ ವೈಯಾಲಿ ಕಾವಲಿರುವಂಥ ಈ ಸ್ವಾಮಿ ತಿಮ್ಮಪ್ಪನ ಆಶೀರ್ವಾದ ತಗೊಳ್ಳಿ. ಇಲ್ಲೇ ಸೇಮ್ ತಿರುಪತಿಲಿ ಸಿಗುವಂತಹ ಲಡ್ಡು ಪ್ರಸಾದನೂ ಇಲ್ಲೇ ಸಿಗುತ್ತೆ. ಅದು ಒಂದು ಭಾಗ್ಯ ಅಲ್ವಾ ನಮಗೆ ಆ ಲಡ್ಡು ಪ್ರಸಾದ ಬೆಂಗಳೂರಲ್ಲಿ ನಾವು ತಿನ್ನೋದು. ನೋಡ್ತಾ ಇದ್ದೀರಲ್ಲ, ಸೇಮ್ ತಿರುಮಲ ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ಹೇಗಿರುತ್ತೆ ಅದೇ ರೀತಿ ಲಡ್ಡು ಪ್ರಸಾದ ನಾವು ಬೆಂಗಳೂರಲ್ಲೂ ಸಿಗುತ್ತೆ ಗುರು. ಬೆಂಗಳೂರಲ್ಲೂ ನಾವು ಅದನ್ನು ದರ್ಶನ ಮಾಡಿ ಲಡ್ಡು ತಿನ್ಬೋದು. ಸೊ ಇದು ಈ ರೀತಿ ಇದೆ. ನಮಗೆ ಹೋಗ್ಬೇಕು ನಿಜ ಅನಿಸಿರುತ್ತೆ. ಎಷ್ಟೊಂದು ಜನಕ್ಕೆ ವಯಸ್ಸಾಗಿರೋರಿಗೆ ಅಲ್ಲಿಗೆ ಹೋಗೋಕ್ಕಾಗ್ತಿರಲ್ಲ ತಿರುಪತಿಗೆ. ಆ ಕ್ಯೂಗಳಲ್ಲಿ ನಿಂತ್ಕೊಂಡು ಆ ರಶ್ಶು, ಆ ಜನಗಳ ಮಧ್ಯದಲ್ಲಿ ಎಷ್ಟೊಂದು ಸತಿ ಅಲ್ಲಿ ವೆಯ್ಟ್ ಮಾಡಿಸ್ತಾರೆ. ಒಂದೊಂದು ದಿನ ಕಾದಿರೋದು ಉಂಟು ಜನರಲಾಗಿ ಹೋಗೋರಿಗೆ. ಏನೇ ಮಾಡಿ ನಾವು ಹೋದ್ರೂ ಫೈನಲ್ ಆಗಿ ಆ ತಿಮ್ಮಪ್ಪನ ದರ್ಶನ ತೊಗೊಂಡ್ರೆ ನಮ್ಮ ಮನ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಸೊ ಅದೇ ರೀತಿ ತಿಮ್ಮಪ್ಪನ ದರ್ಶನ ನಾವು ಬೆಂಗಳೂರಲ್ಲೂ ಈಗ ಟಿ ಟಿ ಡಿ ಅವ್ರದ್ದೇ ಒಂದು ಬ್ರಾಂಚ್ ಇರೋದ್ರಿಂದ ಸೊ ಸ್ವಾಮಿ ದೇಗುಲ ತುಂಬ ಭವ್ಯವಾಗಿದೆ. ಆ ಎರಡು ಕಣ್ಣು ಸಾಲಲ್ಲ ಸ್ವಾಮಿ ದೇ ನಾವು ದರ್ಶನ ಮಾಡೋದಕ್ಕೆ. ಆ ಒಂದು ವೈಬ್ರೇಷನ್ ಅಂತಾರಲ್ಲ ಹಂಗಿರುತ್ತೆ. ಆ ಸ್ವಾಮಿ ಮುಖದಲ್ಲಿ ಕಲೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಅಷ್ಟೇ. ಸೊ ತಿರುಪತಿ ತಿಮ್ಮಪ್ಪನ ದರ್ಶನ ತಗೊಂಡವರು ಹಿಂದೂಗಳಾಗಿ ನಾವು ಹುಟ್ಟಿದ ಮೇಲೆ ಅಟ್ಲೀಸ್ಟ್ ಒನ್ ಟೈಮ್ ಆದ್ರೂ ನಾವು ತಿರುಪತಿಗೆ ಹೋಗಿ ತಿಮ್ಮಪ್ಪನ ದರ್ಶನ ಪಡಿಲೇಬೇಕು. ಅಂಥದ್ರಲ್ಲಿ ಇನ್ನೂ ಯಾರು ಪಡೆದಿಲ್ವೋ ಅಂಥವ್ರು ಏನು ಮಾಡ್ತೀರಾ? ಹೋಗೋಕ್ಕಾಗ್ತಿಲ್ವಾ ನಿಮಗೆ? ಬಿಟ್ಟಾಕಿ, ಪರವಾಗಿಲ್ಲ. ಇಲ್ಲೇ ನಮ್ಮ ಬೆಂಗಳೂರಲ್ಲೇ ಇದೆಯಲ್ಲ ಆ ಸ್ವಾಮಿ ದರ್ಶನ ತಗೊಳ್ಳಿ, ನಿಮ್ಮ ಮನ್ಸಿಗೆ ನೆಮ್ಮದಿ ತಗೊಳ್ಳಿ ಅಂತ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತೀರಾ? ಸೊ ಹಾಯ್ ಮಗ, ನೀನು ತಿರುಪತಿಗೆ ಯಾವ ಥರ ಹೋಗಿದ್ಯಾ?
ಇಲ್ಲ ಮಗ, ನಾನು ಲೈಫಲ್ಲಿ ಒಂದ್ಸತಿನೂ ಹೋಗಿಲ್ಲ, ಹೋಗ್ಬೇಕು.
ಯಾಕೆ ಯಾವ ಟ್ರೈ ಮಾಡಿಲ್ವಾ?
ಇಲ್ಲ, ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಅನ್ಕೊಂಡಿದ್ಯಾ ಅಷ್ಟೇ, ಇನ್ನೂ ಹೋಗೋಕ್ಕಾಗಿಲ್ಲ.
ಹೋಗ ಹೋಗೋಕ್ಕಾಗಿಲ್ಲ.
ಅದಕ್ಕೆ ನಾನು ನಿನ್ನ ಇವತ್ತು ಒಳ್ಳೆ ಪ್ಲೇಸಿಗೆ ಕರ್ಕೊಂಬಂದಿದ್ದೀನಿ. ಅವ್ರದ್ದೇ ಒಂದು ಬ್ರ್ಯಾಂಚ್ ಇದೆ, ಟಿ ಟಿ ಡಿ ಅವ್ರದ್ದೇ.
ಹೌದು, ಹೌದಾ? ಎಲ್ಲಿ ಮಗ?
ಅದು ನಮ್ಮ ಮಲ್ಲೇಶ್ವರಮಲ್ಲಿದೆ, ವೈಯಾಲಿ ಕಾವಲಲ್ಲಿ.
ಓ,
ಸೊ ಸೇಮ್ ದರ್ಶನ ಥರ ನಿಮಗೂ ಸಿಗುತ್ತೆ.
ಓಕೆ.
ವೀಕೆಂಡ್ ಇದ್ದಾಗ ತುಂಬ ರಶ್ ಇರುತ್ತೆ, ಬಟ್ ನೀವು ಎಕ್ಸ್ಪೆಕ್ಟ್ ಮಾಡೋ ಲಡ್ಡು ಮಾತ್ರ ಸೇಮ್ ಇರುತ್ತೆ.
ಹೌದಾ?
ಸೇಮ್ ಸೈಜು, ಸೇಮ್ ಸ್ಮೆಲ್ಲು, ಸಖತ್ತಾಗಿರುತ್ತೆ ತಿಂತಾಯಿದ್ರೆ.
ಟೇಸ್ಟಿ ವೈಸ್ ಎಲ್ಲ ಸೇಮ್.
ಏ ಸೂಪರ್ ಬ್ರೋ, ನೀವು ಟಿ ಟಿ ಡಿಲಿ ಅಂದರೆ ತಿರುಪತಿಲಿ ಏನು ತಿಂತೀರೋ ಅದೇ ಲಡ್ಡು ಇರುತ್ತೆ.
ಓಕೆ, ಹಂಗಾದ್ರೆ ಬನ್ನಿ ನೋಡೋಣ.
ನೋಡೋಣ. ಶ್ರೀಕಾಂತಾಯ ಕಲ್ಯಾಣ ನಿಜೇ ನಿಜೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಗೋವಿಂದ ಗೋವಿಂದ. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಮ್ಮ ಬೆಂಗಳೂರಲ್ಲಿದೆ ಸೊ ತಿರುಪತಿಯ ಟಿ ಟಿ ಡಿ ದೇವಸ್ಥಾನ. ಸೊ ಬೆಂಗಳೂರಿನ ಮಲ್ಲೇಶ್ವರಂ ವೈಯಾಲಿ ಕಾವಲಲ್ಲಿದೆ ಟಿ ಟಿ ಡಿ ದೇವಸ್ಥಾನ. ಸೊ ನಾವು ತಿರುಪತಿಗೆ ಹೋಗೋಕ್ಕಾಗದೇ ಇರೋರು, ಯಾರು ತಿರುಪತಿಗೆ ಹೋಗೋಕ್ಕಾಗಲ್ವ ಆಂಧ್ರದಲ್ಲಿ, ಅವರು ಬೆಂಗಳೂರಲ್ಲಿರೋ ಟಿ ಟಿ ಡಿ ದೇವಸ್ಥಾನಕ್ಕೆ ಬರ್ಬೋದು. ತಿರುಪತಿ ತಿರುಮಲ ತಿರುಪತಿ ದೇವಸ್ಥಾನ ಅಂದರೆ ಟಿ ಟಿ ಡಿ ಅವ್ರದ್ದು ಒಂದು ಬ್ರಾಂಚ್ ಬೆಂಗಳೂರಲ್ಲೂ ಮಾಡಿದ್ದಾರೆ. ಸೇಮ್ ಅಲ್ಲಿದ್ದೇ ಲಡ್ಡು ಪ್ರಸಾದನೂ ಕೊಡ್ತಾರೆ, ಸೇಮ್ ಸೈಜು ಸೇಮ್ ಟೇಸ್ಟ್ ಇರುತ್ತೆ.
ಸಖತ್ತಾಗಿರುತ್ತೆ ಲಡ್ಡು ಮಾತ್ರ. ಸೊ ಅವ್ರದ್ದೇ ಬ್ರಾಂಚ್ ಇದು, ಬೆಂಗಳೂರಿನ ವೈಯಾಲಿ ಕಾವಲಲ್ಲಿದೆ. ಸೊ ತಿರುಪತಿಗೆ ಹೋಗೋಕ್ಕಾಗದಿರೋರು ನೋ ವರಿ, ಬೆಂಗಳೂರಿನ ವೈಯಾಲಿ ಕಾವಲ್ಗೆ ಬನ್ನಿ, ಇಲ್ಲೇ ಇದೆ T T D branch. So world international ಲೆವೆಲಲ್ಲಿ ನಮ್ಮ Bengaluru silicon city, garden city, hitech city hub ಅಂತ ಎಲ್ಲ ಹೆಸರು ಪಡ್ಕೊಂಡಿದೆ. ಅದೇ ರೀತಿ ನಾವು ಒಂದು ದೈವ ಸ್ವರೂಪಿಯಾಗಿ ಬಂದರೆ ಎಲ್ಲ ಥರ ದೇವಾನ್ ದೇವತೆಗಳ ದೇಗುಲಗಳು ನಮ್ಮ ಬೆಂಗಳೂರಲ್ಲಿದೆ. ಇಂಥ ದೇವಸ್ಥಾನ ಇಲ್ಲ ಅನ್ನಂಗಿಲ್ಲ ನಮ್ಮ ಬೆಂಗಳೂರಿನಲ್ಲಿ. ಸೊ ಅದೇ ರೀತಿ ನಮ್ಮ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡೋರ್ಗು ಇಲ್ಲಿ ಒಂದು ಸೌಲಭ್ಯ ಇದೆ. ಸೊ ಅವರೂ ಇಲ್ಲಿ ಬೆಂಗಳೂರಲ್ಲಿ ಬಂದು ಆ ಸ್ವಾಮಿಯ ದರ್ಶನ ತಗೊಂಡು, ಪ್ರಸಾದ ತಗೊಂಡು, ಲಡ್ಡುನ ಸೇವಿಸ್ಕೊಂಡು ಅವ್ರ ಮನೆಗೆ ಫ್ಯಾಮ್ಲಿ ಸಮೇತ ಬಂದು ಹೋಗ್ಬೋದು ಪೀಸಾಗಿ. ಸೊ ನೋಡಿ, ನಮ್ಮ ಬೆಂಗಳೂರು ಏನು ಪುಣ್ಯ ಮಾಡಿರ್ಬೇಕ್ರಿ ನಾವು ಬೆಂಗಳೂರು ಜನಗಳು. ಎಲ್ಲ ಇದೆಯಲ್ರಿ ಸೌಲಭ್ಯ ನಮಗೆ, ಎಲ್ಲ ಇದೆ. ಸೊ ಇಂಥದ್ದಿಲ್ಲ ಅನ್ನಂಗಿಲ್ಲ ನಮ್ಮ ಬೆಂಗಳೂರಲ್ಲಿ. ಸೊ ನಾವು ಬೆಂಗಳೂರಲ್ಲಿ ಹುಟ್ಟಿರುವಂಥ ನಾವುಗಳೇ ಪುಣ್ಯವಂತರು ಅಂತಲೂ ಹೇಳ್ಬೋದು. ಸೊ ಇಂಥ ಬೆಂಗಳೂರನ್ನ ನಾವು ಕಾಪಾಡ್ಕೊಂಡು ಹೋಗಬೇಕು. ಸೊ ನೋಡ್ತಿದ್ದೀರಲ್ಲ, ಇದು ಟಿ ಟಿ ಡಿ ಅವ್ರದ್ದು ಬ್ರ್ಯಾಂಚ್ ಇದು ದೇವಸ್ಥಾನ. ಸೊ ತಿರುಮಲ ತಿರುಪತಿ ದೇವಸ್ಥಾನಂ ಅಂತ ಟಿ ಟಿ ಡಿ ಅಂದರೆ ಫುಲ್ ಫಾರಮ್ಮು. ಸೊ ಇಲ್ಲಿ ದೇವಸ್ಥಾನದ ಒಳಗಡೆ ವಿಡಿಯೋ ಗಿಡಿಯೋ ಏನು ಮಾಡೋ ಹಾಗಿಲ್ಲ, ಸೊ ಅದು ಅಫೆನ್ಸು. ಸೊ ಹಾಗಾಗಿ ನಾವು ಒಳಗಡೆ ಹೋಗಿ ವಿಡಿಯೋ ಮಾಡೋಕ್ಕೆ ಸಾಹಸ ಮಾಡಲಿಲ್ಲ, ಈಚೆಯಿಂದನೇ ವಿಡಿಯೋ ಮಾಡಿದ್ವಿ. ಅದ್ರ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅಲ್ಲಿ ಚೌಟ್ರಿ ಇದೆ, ಇವ್ರದ್ದೇ ಚೌಟ್ರಿ ಅದು. ಸೊ ಇಲ್ಲೇ ನೀವು ಮದುವೆ ಗಿದ್ವೆ ಮಾಡಿಸ್ಕೊ ಮಾಡ್ಕೊಳೋರು ಅನ್ನೋರು ಯಾರಾದ್ರು ಇದ್ದರೆ ಇಲ್ಲಿ ಮದುವೆ ಮಾಡ್ಕೊಬೋದು, ಅವ್ರದ್ದೇ ಬ ಚೌಟ್ರಿನೂ ಇದೆ. ಸೊ ಇಲ್ಲಿ ಅನ್ನಪ್ರಸಾದನೂ ಕೊಡ್ತಾರಂತೆ, ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ಲಡ್ಡು ಭಾನುವಾರದೊತ್ತು ಸಿಗೋದು ರೇರು, ಬಟ್ ಪ್ರತಿದಿನ ಸಿಗುತ್ತೆ ಅಂತ ಹೇಳ್ತಾರೆ. ಎಸ್ಪೆಷಲಿ ಶನಿವಾರದೊತ್ತು ಸಿಗುತ್ತೆ. ಸೊ ಯಾರಾದರೂ ತಿರುಪತಿ ಲಡ್ಡು ತಿನ್ನಬೇಕು ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಅಥವಾ ಆಸೆ ಆಗ್ತಿದೆ, ತಿನ್ನಬೇಕು ಲಡ್ಡು ಬೇಕು ಲಡ್ಡು ಬೇಕು ಅಂತ, ಅಂಥವರು ಈ ವಯಲಿ ಕಾವಲಲ್ಲಿರುವಂಥ ಈ ಟಿ ಟಿ ಡಿ ದೇವಸ್ಥಾನಕ್ಕೆ ಬನ್ನಿ, ಸ್ವಾಮಿ ದರ್ಶನ ತಗೊಳ್ಳಿ. ಹಾಗೆ ಪಕ್ಕದಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಲಡ್ಡು ಕೊಡ್ತಾ ಇರ್ತಾರೆ, ಅಲ್ಲಿ ಹೋಗಿ ಲಡ್ಡು ತಗೊಳ್ಳಿ. ಇನ್ನೊಂದು ಲಡ್ಡು ಪ್ರ ಸ್ಪೆಷಾಲಿಟಿ ಏನಪ್ಪ ಅಂದರೆ ಸೇಮ್ ಟೇಸ್ಟು ಸೇಮ್ ಸೈಜು ತಿರುಪತಿಲಿ ಹೆಂಗಿರುತ್ತೆ ಹಂಗೆ ಇರುತ್ತೆ. ತಿಂತಾ ಇದ್ದರೆ ನಾವು ನಿಜವಾಗ್ಲೂ ತಿರುಪತಿಲೇ ಇದ್ದೀವಿ ಅನ್ನೋ ಫೀಲ್ ಬರುತ್ತೆ ನಮಗೆ. ಬಟ್ ಏನಪ್ಪ ಅಂದರೆ ಲಡ್ಡು ತೊಗೊಬೇಕಾದ್ರೆ ನಾವು ಕ್ಯಾಶ್ ಇರಬೇಕು, no PhonePe, no other U P I payments ಆಗಲ್ಲ. ಕ್ಯಾಶ್ ಎತ್ಕೊಂಡೋಗಿ ಲಡ್ಡು ತೊಗೊಳ್ಳಿ, ಲಡ್ಡು ತೊಗೊಂಡು ಬನ್ನಿ. ಸೊ ನೋಡಿದ್ರಲ್ಲ, ನಮ್ಮ ತಿರುಮಲ ತಿರುಪತಿ ದೇವಸ್ಥಾನ ಒಂಥರ ಭವ್ಯವಾಗಿ ಕಟ್ಸಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅದು ನಮ್ಮ ಮಲ್ಲೇಶ್ವರಮಲ್ಲಿ ಇಂಥ ದೇವರು ಇಲ್ಲ ಅನ್ನೋ ಅನ್ನಂಗೆ.
ಸೊ ಹೇಗಿತ್ತಪ್ಪ ದೇವರು? ಈ ದರ್ಶನ ಎಲ್ಲ ಸೂಪರ್ ಆಗಾಯ್ತು.
ಹಾಂ
ಬಟ್ ಒಳಗಡೆ ವಿಡಿಯೋ ಮಾಡಕ್ ಬಿಡ್ಲಿಲ್ಲ, ಅದೇ ಒಂದು ಬೇಜಾರು. ಬಟ್ ಆದರೆ ನೋಡೋಣ ಮುಂದಿನ ದಿನಗಳಲ್ಲಿ ನೋಡೋಣ ಹೆಂಗೆ ಮಾಡೋಕ್ಕಾಗುತ್ತಾ ವೀಡಿಯೋಸ್ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ
ಬಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ನೋಡಿ, ಲೈಕ್ ಶೇರ್ ಕಮೆಂಟ್ ಎಲ್ಲ ಮಾಡಿ, ಚೆನ್ನಾಗಿ ಹೊಡೀರಿ ಕಮೆಂಟ್ಸು.
ಎಸ್ ಹಾಂ ಹಾಂ ಎಸ್ ಎಸ್ ನೋಡಿದ್ರಲ್ಲ, ನಮ್ಮ ಬೆಂಗಳೂರಿನಲ್ಲಿರುವಂತಹ ಟಿ ಟಿ ಡಿ ಅವರ ಬ್ರಾಂಚ್ ಆಗಿರುವಂತಹ ತಿರುಮಲ ತಿರುಪತಿ ದೇವಸ್ಥಾನದ ಒಂದು ವಿಶೇಷ ದರ್ಶನ. ಒಳಗಡೆ ವಿಡಿಯೋ ಮಾಡಕ್ ಬಿಡಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡಕ್ ಹೋಗಿಲ್ಲ, ಕ್ಯಾಮ್ರಾ ಕಿತ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ಹೊರಗಡೆಯಿಂದನೇ ವಿಡಿಯೋ ಮಾಡಿದ್ದೀನಿ. I hope ನೀವು ತಿರುಪತಿಗೆ ಹೋಗೋಕ್ಕಾಗ್ದಿರೋರು ಇಲ್ಲೇ ಬಂದು ದರ್ಶನ ಮಾಡಿಕೊಂಡು ನಿಮ್ಮ ಮನಸ್ಸನ್ನ ಒಂದು ಶಾಂತಿ ಮಾಡ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ನಂಬ್ತಾ, ನಿಮ್ಮನ್ನು ಇಲ್ಲಿಗೆ ಒಂದು ಬಾಯಿ ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ, ಹರಸಿ ಹಾರೈಸಿ. ಈ ವಿಡಿಯೋನ ಎಲ್ಲರೂ ನೋಡಿ, ಇಷ್ಟಪಡೋರು ಇಷ್ಟಪಡಿ. ಟಿ ಟಿ ಡಿ ತಿರುಪತಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಯಾರ್ಯಾರು ಇದ್ದೀರೋ ಅವರೆಲ್ಲ ವಿಡಿಯೋ ಶೇರ್ ಮಾಡಿ, ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಏಳುಕೊಂಡಲವಾಡ ಗೋವಿಂದ ಗೋವಿಂದ.
ವೆಂಕಟರಮಣ ಗೋವಿಂದ ಗೋವಿಂದ. <laughs>